ನಾಳೆ ಒಳಗಡೆ ಬಗೆಹರಿಸಿಲ್ಲ ಸರ್, ಇಡೀ ವಾರ್ಡ್ ನನ್ನ ವಾರ್ಡಲ್ಲಿ ಇರ್ತದೆ.
ಬೇರೆಯವ್ರನ್ನ ಬಿಟ್ಬಿಡಿ, ಯಾರು ತಪ್ಪು ಮಾಡಿದಾರೋ ಅವ್ರ ಕಡೆಯಿಂದಾನೇ ಮಾಡಿಸ್ಕೊಳ್ಳೋದು ನನ್
ಅವನು ಅವನು ಬರಬಾರ್ದು ಅಷ್ಟೇ ಸರ್, ನಿಮ್ಮನ್ನ ನಿಮ್ಮನ್ನ ನಾನು ಸಿಂಗುಲರ್ ಅಲ್ಲಿ ಬಾರ ಹೋಗೋ ಅಂತ ನಿಮ್ಮನ್ನ ಬೈದ್ರೆ ನೀವು ಸುಮ್ನೆ ಇರ್ತೀರಾ?
ಸರ್.
ನಾನೇನ್ ಮಾಡ್ಬೇಕು? ನನಗ್ ಮಾನ ಮರ್ಯಾದಿಲ್ಲ ಸರ್.
ನೋಡಿ
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವು ಮಾಡಿದ್ರೆ ಮಾಡಿಲ್ಲ ಬಿಟ್ಟಾಕಿ, ನಾನು ಖರ್ಚು ಮಾಡಿ ಮಾಡ್ಕೊಳ್ತೀನಿ.
ಬೇರೆ ಕಡೆಯಿಂದ
ನನಗ್ ಬೇಕು ಆಗಲ್ಲ ಅಂದ್ರ ಅವನು ಅವನು is a contractor, is a contractor that fellow.
ಅವ್ರ ಕಡೆಯಿಂದ ಕೆಲಸ ಅವ್ನ್
Contractor ಯಾರಿದಾರೋ ಅವ್ರು ಫೋನ್ ಮಾಡಿ. You call Krishna Reddy.
Sir, ಕೆಲಸ ನಾನು ಮಾಡಿಸ್ಕೊಡ್ತೀನಿ.
ಸರ್, ಅವನು ಬರಬಾರ್ದು, ಬಂದ್ರೆ ಬೇರೆ ತರ ಆಗ್ತದೆ.
ಸರ್
ನಾನ್ ಸೀರಿಯಸ್ ಆಗಿ ಹೇಳ್ತೀನಿ, ನಿಮ್ಮ ಇಷ್ಟ.
ಅದಕ್ಕೆಲ್ಲ ಅವಕಾಶ
ಇಲ್ಲ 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 ಇಲ್ಲ, ನೀವು ನಿಮಗೆ ಏನು ಮಾತಾಡಬಾರ್ದು. ನೀವು ಎ ಸಿ ರೂಮ್ ಅಲ್ಲಿ ಕೂತ್ಕೊಳ್ಳಿ. ಒಂದು ಯೂಸ್ಲೆಸ್ ಫೆಲೋ, ಒಂದು ಡಿ ಗ್ರೂಪ್ ಫೆಲೋ ನನ್ನನ್ನ ಇಷ್ಟು ಮಾತಾಡ್ತಾನ ಅವನು. ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ನಿನ್ ಜೊತೆಗ್ ಬಂದಿದ್ಯಾ, ಅವ್ರ ಜೊತೆಗೆ ಇದ್ದು ಬಿಡು ಅಷ್ಟೇ. ಇಲ್ಲ ನಡಿ ಮುಚ್ಕೊಂಡು.
ಕೆಲಸ ಮಾಡ್ಸೋಣ ಇರಿ.
ಸರ್, ನಿಮ್ ಕಾಂಟ್ರಾಕ್ಟರ್ ಬರ್ತಾರ ಬರಲ್ವಾ? ಬಂದು ನಂದು ಪ್ರತಿಯೊಂದು ಚೇಂಬರ್ ಓಪನ್ ಮಾಡ್ಬಿಟ್ಟು ರಿಸ್ಟೋರ್ ಮಾಡ್ಬೇಕು.
ಇದು ಚಾಂಬ್ ಇದು ನೀರು ಪೈಪ್, ಅದ್ ಮೇಲ್ಗಡೆ ಇರೋದು ಚಾಂಬರ್ ಪೈಪ್.
ಇದು ಲಾಕ್ ಆಗ್ಬಿಟ್ಟು
ಎಲ್ಲಾ ಮನೆಗೆ ಕೊಚ್ಚೆ ನೀರು ಹೋಗ್ತಾ ಇದೆ. ನಾನು ಎಲ್ಲಿ ಹೋಗಿ ಸಾಯ್ಲಿ? ನಮ್ ಬೇಕೇನ್ರಿ ನಾವ್ ಮೋರಿಯಲ್ಲಿ ಇಳಿದ್ಬಿಟ್ಟು ಕೆಲಸ ಮಾಡಕ್ಕೆ?
ಆಯ್ತಾ, ಇನ್ನು ಅವ್ರದ್ದು ಬರೀ ಸೆವೆಂಟಿ ಪರ್ಸೆಂಟ್ ವರ್ಕ್ ಅಷ್ಟೇ ಆಗಿರೋದು. ಹಾ, ಕಂಪ್ಲೀಟ್ ಮಾಡ್ತಾರೆ
ಸರ್. ಈ ರೆಸ್ಟೋರೇಷನ್ ಸಮೇತ ಇವ್ರು ದುಡ್ಡು ಹಾಕಿ ಮಾಡ್ಕೊಂಡಿರೋದು ಈ ರೆಸ್ಟೋರೇಷನ್.
அண்ணா அங்க காட்டுங்கண்ணா, அதுலதான் பீட்டு
ಮಾಡಿರೋದು ಬಿಡಿ ಸರ್.
ಸರ್, ಮಾಡೋಣ ಬಿಡಿರಿ ಸರ್ ಅಂತಿಲ್ಲ, ನೀವು ಇಲ್ಲಿ ಬಾಳ್ತಾ ಇಲ್ಲ. ನನ್ನ ಮನೆ ಇಲ್ಲಿದೆ.
ಮಾಡಿರ್ತಾರೆ, ರೆಸ್ಟೋರೇಷನ್ ಮಾಡಿರ್ತಾರೆ ನಮ್ಮವರು.
ಯಾರು ನಿಮ್ಮವ್ರಾ?
ಅವರೇ ಹಾಕೊಂಡಿರ್ತಾರ ಇದನ್ನ?
ಏನ್ ಸರ್?
ಪಬ್ಲಿಕ್ ಅವರೇ ಹಾಕೊಂಡಿದಾರ?
ಅವರೇ ಹಾಕೊಂಡಿರೋದು ಸರ್. ಹಿಂದ್ಗಡೆ ಒಂದು ರೋಡ್ ತೋರ್ಸಿನಿ, ನಾನ್ ದುಡ್ಡು ಕೊಟ್ಟು ಹಾಕ್ಸಿದೀನಿ ರೆಸ್ಟೋರೇಷನ್. ಹೇಳಿ ಹೇಳಿ ಸಾಕಾಗೋಗಿದೆ.
ಕೆಲಸ ನಡೆಯುವಾಗ ಹಿಡಿದು ಮಾಡಿಸ್ಬೇಕಾಗಿತ್ತು.
ಫಾರ್ಟಿ ಪರ್ಸೆಂಟ್ ಸರ್ ಮಾಡಿಸ್ಬೇಕಾಗಿತ್ತು ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತಿಲ್ಲ. ಇರ್ಮ ಇರ್ಮ, ನೀವು ಮಾಡಿಸ್ಕೋಬೇಕಾಗಿತ್ತು ಮಾಡಿಸ್ಕೋಬೇಕಾಗಿತ್ತು
ಯಾಕೆ ಯಾಕೆ ಸರ್ ಬಿಟ್ರಿ ಕಾಂಟ್ರಾಕ್ಟರ್ನ?
ಹಂಗಂದ್ರೆ ಹಗಲೆಲ್ಲ ಇಲ್ಲೇ ಕಾಯ್ಕೊಂಡಿರ್ಬೇಕಾ?
ಕೇಳ್ಬೇಕಾಗಿತ್ತಲ್ವಾ? ನೀವು ಯಾಕೆ
ಎಲ್ಲಿ ಹೋಗಿ ಸರ್ ಕೇಳ್ಬೇಕು? ನೀವ್ ಯಾಕೆ ಹಾಕ್ತೀರಾ?
ಅಲ್ಲ,
ಯೂಸೇ ಇಲ್ಲ, ಯಾಕೆ ಹಾಕ್ತೀರಾ? ಯೂಸೇ ಇಲ್ಲ.
ಏನ್ ಯೂಸ್ ಇಲ್ಲಪ್ಪ?
ಬರೀ ಮೈನ್ ಪೈಪ್ ಹಾಕಿದ್ರಣ್ಣ, ಹಿಂದೆ ಕನೆಕ್ಷನ್ ಎಲ್ಲ ನಾನ್ ಕಾಸು ಕೂತು ಕೊಟ್ಟಿನಿ.
ಯಾರಿಗೆ ಕೊಟ್ರಿ? ಯಾಕೆ ಹಾಕ್ಸ್ಕೊಂಡ್ರಿ?
ಕೆಲಸ ಮಾಡೋರ್ಗೆ ಅವರೇ ಹೇಳಿದ್ರು ಹಂಗ.
ನೀವ್ ಯಾಕ್
ಏನ್ ಮಾಡ್ತೀರಿ?
ನೀವ್ ಯಾಕ್
ಅವ್ರು ಅವ್ರು ಈಗ ಅವ್ರು ಎಲ್ಲಿ ಹೋಗ್ತಾರ ಅವ್ರು?
ಸರ್
ಇವ್ರು ಯಾರಂತ ಗೊತ್ತಿದ್ಯಾ
ಗೊತ್ತಿಲ್ಲ ಸರ್.
ಇವ್ರ ಆಫೀಸ್ ಎಲ್ಲಿದೆ ಅಂತ ಗೊತ್ತಿದ್ಯಾ? ಯಾರ ಹತ್ರ ಬಂದು ಕಂಪ್ಲೇಂಟ್ ಮಾಡ್ಬೇಕು ಇವ್ರು?
ಇವ್ರದ್ದು ಕಂಪ್ಲೇಂಟ್ ಕೊಡೋದು ಇನ್ನೇನೋ ಯಾರಿಗೆ ಕೊಟ್ಟಿದ್ದೀರಾ ನೀವು ಕಂಪ್ಲೇಂಟ್?
ನಮ್ ಯಾರ ಹತ್ರ
ಯಾರ ಹತ್ರ ಕೌನ್ಸಿಲರ್ ಹತ್ರನೇ ಹೇಳ್ಬೇಕು ನಾವು.
ಸರ್ ಅನೌನ್ಸ್ಮೆಂಟ್ ಆಗಿದೆ, ಪಾಂಪ್ಲೆಟ್ ಹಂಚಿದ್ದಾರೆ.
ಎಲ್ಲಿ ಎಲ್ಲಿ ಸರ್?
ಯಾರ್ದು ಯಾರು ಕೊಡ್ತೀವಿ ಯಾರಿಗ್ ಎಲ್ರು ಬೇರೆಯವರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಇವ್ರಿಗೆ ಗೊತ್ತಿಲ್ಲ ಸರ್.
ಸರ್ ನಾನು ಎರಡು ರೂಪಾಯಿ ಶಿವಕುಮಾರ್ ಸರ್, ಶಿವಕುಮಾರ್ ಸರ್ ಸಿಂಪಲ್
ಸರ್
ಹಾ
ಆಗಿ ಹೇಳ್ಬಿಡ್ತೀನಿ
ಆಫೀಸ್ ಎಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಹಾ
ನಾನು, ಇನ್ನ ಡೀಪ್ ಆಗಿ ಹೋಗಲ್ಲ.
ಹ್ಮ್
ನನ್ನ ಸಮಸ್ಯೆನ ಸೆಟ್ರೇಟ್ ಮಾಡ್ತೀರಾ? ಮಾಡಲ್ಲ. ಮಾಡಲ್ಲ ಅಂದ್ರೆ ನಿಮ್ಮಿಷ್ಟ, ಮಾಡ್ತೀನಿ ಅಂದ್ರೆ ನಿಮ್ಮಿಷ್ಟ.
ನಾನ್ ಸಮಸ್ಯೆ ಹಂಗಲ್ಲ ಸರ್, ಸಮಸ್ಯೆ ಸೆಟ್ರೇಟ್ ಮಾಡೋದಕ್ಕೋಸ್ಕರ ಇಷ್ಟು ದೂರ ಬಂದಿದೀವಿ. ಮಾಡ್ದಿರ ಕೂತ್ಕೊಂಡಿದ್ರೆ ಫೋನಲ್ಲೇ ಮಾತಾಡ್ಕೊಂಡು ಕತೆ ಮುಗಿಸ್ಬಿಡೋದು ಆಯ್ತಲ್ಲ. ಯಾಕೆ ಇಷ್ಟು ದೂರ ಬಂದಿದೀವಿ ಹೇಳಿ? ಒಂದ್ ಸೊಲ್ಯೂಷನ್ ಕೊಡ.
ನನ್ನ ಹೌಸ್ ಕನೆಕ್ಷನ್ಸ್ ಯಾವಾಗ ಸೆಟ್ರೇಟ್ ಮಾಡ್ತೀರಿ?
ಹೌದು sir, house connections ಇವಾಗ ನಮ್ಮ ಟೆಂಡರ್ ಅಲ್ಲಿ ಯಾವ್ದು ಕ್ವಾಂಟಿಟಿ ಇಲ್ಲ.
ನನ್ನ house connection
ಅವ್ನ್ ಕೆಲಸ ಮುಗಿಸಿದಾನೆ ಆಯ್ತಾ.
ಬರೀ ಐದ್ ಸಾವಿರ ಮನೆಗಳೇ ಇದೆಯಂತ ಕೆ ಜಿ ಎಫ್ ಅಲ್ಲಿ
ಅಲ್ಲ, ಅವ್ನ್ ಅವ್ನ್ ಏಳುವರೆ ಸಾವಿರ ಏನ್ ಮನೆ ಕನೆಕ್ಷನ್ಸ್ ಇತ್ತಲ್ಲ ಅದು ಮುಗಿಸಿದಾನೆ ಸರ್.
ಸರ್. ಕೆ ಜಿ ಎಫ್ ಅಲ್ಲಿ ಕೆ ಜಿ ಎಫ್ ಅಲ್ಲಿ ಇರೋದು ಬರೀ ಎರಡುವರೆ.
ಎಲ್ಲ ಕವರ್ ಮಾಡಕ್ ಆಗಲ್ಲ ಸರ್. ಅವ್ರು ಕೊಟ್ಟಿರೋ ಗ್ರಾಂಟ್ಸ್ ಅಲ್ಲಿ ಎಷ್ಟು ಎಚ್ ಎಸ್ ಸಿಗಳು ಅವ್ರು ಎಸ್ಟಿಮೇಟ್ ಅಲ್ಲಿ ಪ್ರೊವಿಷನ್ ಮಾಡಿದ್ರು ಅದನ್ನ ಮಾಡಿದ್ದಾರೆ.
ನೀವು ಎಸ್ಟಿಮೇಟ್ ಮಾಡುವಾಗ ಒಂದು ಕೆಲಸ ಮಾಡ್ಬೇಕಾಗಿತ್ತು, ಪೂರ್ತಿ ಒಂದು ವಾರ್ಡಲ್ಲಿ ಎಷ್ಟು ಕವರ್ ಆಗ್ತದೋ ಬರೀ ಒಂದ್ ಐದು ವಾರ್ಡೆ ಮಾಡ್ಬೇಕಾಗಿತ್ತು.
ಹ್ಮ್
ಊರೆಲ್ಲ ಆಗೋದು, ಊರೆಲ್ಲ ಬೀದಿ ಪಾಲ್ ಮಾಡೋದು.
ಸರಿ, ಈಗ ನೆಟ್ವರ್ಕ್ ಎಲ್ಲಿ ಮಾಡಿದಾರೋ ಅಲ್ಲಿ ಆಲ್ಮೋಸ್ಟ್ ಕವರ್ ಆಗಿದೆ. ಕವರ್ ಆಗದೆ ಇರೋದ್ರಿಂದ ನೆಕ್ಸ್ಟ್ ಸ್ಕೀಮ್ ಗಳಲ್ಲಿ ನಾವು ಈಗ ಆಲ್ರೆಡಿ ಈಗ ಬಿಟ್ಟೋಗಿರುವಂತ ವಾರ್ಡ್ಗಳನ್ನ ಸರ್ವೆ ಮಾಡಿದೀವಿ.
ಸರ್ ನಾನು ಬಿಟ್ಟೋಗಿರೋ ವಾರ್ಡ್ ಹೇಳ್ತಾ ಇಲ್ಲ, ಈ ಒಂದು ವಾರ್ಡ್ಗೆ ನೀವು
ನೆಕ್ಸ್ಟ್ ಯೂಸ್ಡ್ ಬಿಟ್ಟೋಗಿರೋ ಬಾ ನಾನು ಹೇಳೋದನ್ನ ಪೂರ್ತಿ ಕೇಳಿಸ್ಕೊಳ್ಳಿ ಸರ್. ಆ ಸರ್ವೆ ಮಾಡುವಾಗ ಈಗ ನೆಕ್ಸ್ಟ್ ನಾವು ಪ್ರಪೋಸ್ ಮಾಡ್ತಿರೋಂತ ಡಿ ಪಿ ಆರ್ ನಲ್ಲಿ ಈಗ ಬಿಟ್ಟೋಗಿರೋಂತ ಎಚ್ ಎಸ್ ಸಿಗೂ ಕೂಡ ಪ್ರಾವಿಷನ್ ಮಾಡ್ಕೊಂಡು ಪ್ರಪೋಸ್ ಮಾಡ್ತಾ ಇದ್ದೀವಿ.
ಸರಿ ಆ ಡೀಟೇಲ್ ಇದೆಯಾ ಬಿಟ್ಟೋಗಿರೋದು ನಿಮ್ಮ ಹತ್ರ?
ಇದೆಷ್ಟು ನಂಬರ್ ನೀವೇನ್ ವಾರ್ಡ್ ನಂಬರ್ಸ್ ಏನ್ ಕೊಟ್ಟಿದ್ದೀರಲ್ಲ, ಮನೆ ಮನೆಗಳು ಎಷ್ಟಿದಾವೆ ಇಂತಿಂತ ವಾರ್ಡ್ ಅಲ್ಲಿ ಅಂತ, ಆ ಡಿಫ್ರೆನ್ಸ್ ತಗೋತೀವಿ. ಕೊಟ್ಟಿರೋದು ನಿಮ್ ಸ್ಟೇಟ್ಮೆಂಟ್ ಕೊಡ್ತೀವಿ ಆಯ್ತಾ. ಡಿಫ್ರೆನ್ಸ್ ಎಷ್ಟು
ಸರ್ ನಾನು ನಿಮ್ಗೆ ಕೇಳೋದು ಆ ಡೇಟಾ ಯಾರು ಕೊಡೋದು?
ಸರ್? ನಗರಸಭೆಯವರೇ ಕೊಡ್ಬೇಕು. ಇಷ್ಟಿಷ್ಟು ವಾರ್ಡಲ್ಲಿ ಇಂತಿಂತ ವಾರ್ಡಲ್ಲಿ ಇಷ್ಟು ಮನೆಗಳಿದೆ ಅಂತ
ನಗರಸಭೆ ಹತ್ರ ಮಾಹಿತಿ ಇದೆಯಾ ಇಷ್ಟು ವಾರ್ಡ್ ಒಂದು ವಾರ್ಡಲ್ಲಿ ಇಷ್ಟು ಮನೆಗಳಿದೆಯಾ ಅಂತ?
ಅವ್ರ ಅವರೇ ಕೊಟ್ಟಿರೋದು. ಇಂತಿಂತ ವಾರ್ಡಲ್ಲಿ ಎರಡ್ ಸಾವಿರದ ಹನ್ನೊಂದು
ಹಂಗಂದ್ರೆ ನಿಮ್ಮ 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 ಇಂದ ನೀವು ಏನು ಸರ್ವೆ ಮಾಡಲ್ಲ.
ಸರ್. ಹೌಸ್ ಟು house ಸರ್ವೆ ಮಾಡಲ್ಲ
ನೀವು ಅದೇ ನೀವು ಆಫೀಸಲ್ಲಿ ಕೂತ್ಕೊಂಡಿರ್ತೀರಿ, ನಗರಸಭೆ ಎರಡ್ ಸಾವಿರದ ಹನ್ನೊಂದಲ್ಲಿ ಕೊಡಿರೋ ಕೊಟ್ಟಿರೋ ಡೇಟಾ ಮೇಲೆ ನೀವು ಕೆಲಸ ಮಾಡ್ತೀರಿ.
sir. House to house survey ಮಾಡಲ್ಲ ಸರ್. ನಾವು ಹೌಸ್ ಟು ಹೌಸ್ ಸರ್ವೆ ಮಾಡಲ್ಲ.
ಹ ಮತ್ತೆ ಯಾರು ಮಾಡ್ಬೇಕು?
ಹೌಸ್ ಟು ನಗರಸಭೆಯವರೇ ಮಾಡ್ಬೇಕು. ಇಷ್ಟು ಮನೆಗಳಿದೆ ಅಂತ ಅವ್ರಿಗೆ ಮಾಹಿತಿ ಇರಲ್ವ ಸರ್?
ಈಗ ನೀವು ನೀರು ಸರಬರಾಜು ಮಾಡ್ತಾ ಇಲ್ಲ ಟೌನ್ ಏರಿಯಲ್ಲಿ
ಟೌನ್ ಏರಿಯಾದಲ್ಲಿ ಪೂರ್ತಿ ಮಾಡ್ತಿಲ್ಲ ಸರ್ ನಾವು, ಮಾಡ್ತಾ ಇದೀವಿ.
ಸರ್? ಮಾಡ್ತಾ ಇದ್ದೀರಾ ಇಲ್ಲ? ಎಷ್ಟು ಕನೆಕ್ಷನ್ ಇದೆ ಅಂತ ತಮ್ಮ ಹತ್ರ ಗೊತ್ತಿಲ್ಲ.
ಹೌದು, ನಮ್ಮ ನಮ್ಮ
ಫೋರ್ತ್ ಬ್ಲಾಕ್ಗೆ ಬೇತಮಂಗಲ ನೀರು ಬರ್ತಾ ಇತ್ತು, ಈಗ ನಾಲ್ಕೈದು ವರ್ಷದಿಂದ ನಿಲ್ಸ್ಬಿಟ್ಟಿದ್ರಿ.
ಹ್ಮ್
ನೀರು ತುಂಬೋಗಿನೂ ನೀವು ಬಿಟ್ಬಿಟ್ಟಿದ್ರಿ.
ತುಂಬಗಿ ಅಂದ್ರೆ
ನೀರು ಬೇತ್ಮಂಗಲದಲ್ಲಿ ಇರುವಾಗನೂ ನೀರು ಕೊಟ್ಟಿಲ್ಲ ನಮ್ಗೆ, ಆಯ್ತಾ?
ಹಾ
ಕೃಷ್ಣಾವರಮಲ್ಲಿ ಹತ್ತು ಬೋರ್ವೆಲ್ ಹಾಕಿ ಅಲ್ಲೊಂದು ಪಂಪ್ ಹೌಸ್ ಕಟ್ಟಿ ಅಲ್ಲಿಂದ ನೀರು ಕೊಡ್ತೀವಿ ಅಂದ್ರೆ ಅದನ್ನು ಕೊಟ್ಟಿಲ್ಲ
ಸರ್, ಯಾಕ್ ಯಾಕೆ ಗೊತ್ತಿಲ್ಲ ಅಂತ ನೀವು ಕೇಳ್ಬೇಕಾಗಿತ್ತು. ಈಗ ನೀವೇ ಪ್ರಶ್ನೆ ಎತ್ತಿದ್ದೀರಾ.
ಸರ್. ಎಲ್ಲದನ್ನು ನೀವು ಕೇಳ್ಬೇಕಾಗಿತ್ತು ಕೇಳ್ಬೇಕಾಗಿತ್ತು ಅಂದ್ರೆ ಯಾರನ್ನ ಹೋಗಿ ಕೇಳ್ಬೇಕು?
ಇಲ್ಲ ಕೇಳಿ, ಯಾಕೆ ಯಾಕೆ ಅಂತ ಉತ್ತರ ಕೊಡ್ತೀನಿ ಕೇಳಿ.
ಹ್ಮ್
ನಮ್ ರಾಬರ್ಟ್ಸನ್ ಪೇಟೆಯಲ್ಲಿ ಓ ಎಸ್ ಟಿ ಇದೆಯಲ್ಲ, ಅದರಿಂದ ಸರ್ವಿಸ್ ಕೊಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಇವತ್ತು ಆ ಟ್ಯಾಂಕ್ ಶಿಥಿಲಾವಸ್ಥೆಯಲ್ಲಿ ಇದೆ. ಆ ಟ್ಯಾಂಕ್ ಫಿಲ್ ಮಾಡೋದ್ ನಿಲ್ಸ್ಬಿಟ್ಟಿದೀವಿ. ಆ ಫಿಲ್ ಮಾಡಿದ್ರೆ ಬಿದೋಗುತ್ತೆ ಆ ಟ್ಯಾಂಕ್, ಆಯ್ತಾ? ಅದು ನೆಕ್ಸ್ಟ್ ಅದು ರೀಪ್ಲೇಸ್ ಹೊಸದು ಇನ್ನೂ ಪೂರ್ತಿ ಆಗಿಲ್ಲ ಸರ್.
ಹೊಸ ಟ್ಯಾಂಕ್ ಕಟ್ಟಿದ್ರಲ್ಲ ಸರ್, ಎಷ್ಟು ವರ್ಷ ಸರ್ ಒಂದು ಟ್ಯಾಂಕ್ ಕಟ್ಟಕ್ಕೆ ನಿಮ್ಗೆ?
ಸರ್, ಒಂದ್ ಟ್ಯಾಂಕ್ ಕಟ್ಟಕ್ಕೆ ಆರ್ ತಿಂಗಳು ಸಾಕು.
ಹ ಏಳು ವರ್ಷದಿಂದ ಕಟ್ತಾ ಇದ್ರಲ್ಲ,
ಅವ್ನು ಲೇಟ್ ಮಾಡಿದ್ದಾನೆ ಏಜೆನ್ಸಿ. ಏಳು ವರ್ಷ ಆದ್ರೆ ಎರಡ್ ಸಾವಿರದ
இருக்கிற ஜனங்களே செத்து போயிடுவாங்க போல
ಹಾ,
ಹದಿನಾರರಿಂದ ಕಟ್ತಾ ಇರೋದು.
இருக்கே.
ಏಳು ವರ್ಷ ಆಯ್ತು, ಎಂಟನೇ ವರ್ಷ ಇದು.
ಹೌದು ಸರ್, ಏಜೆನ್ಸಿ ಅವ್ನು ಡಿಲೇ ಮಾಡಿದಾನೆ,
ಅದಕ್ಕೆ ಅದರ ಮೇಲೆ ನೀವು ಕ್ರಮ ತಗೋಬೇಕಲ್ಲ.
ತಗೊಂಡಿದೀವಿ ಮ್ಯಾಕ್ಸ್ ಸರ್, ಅದಕ್ಕೂ ಪ್ರಪೋಸಲ್ ಕಳ್ಸಿದೀವಿ ಅಲ್ಲ.
ಟೆಂಡರ್ ಕ್ಯಾನ್ಸಲ್ ಮಾಡಿ ರೀಟೆಂಡರ್ ಕರಿಬೇಕಾಗಿತ್ತಲ್ಲ ಸರ್. ಪ್ರತಿಯೊಂದಕ್ಕೆ ನೀವು ಹಿಂಗ್ ಉತ್ತರ ಹೇಳ್ತಾ ಇದ್ದೀರಿ. ಇರುತ್ತೆ ಉಪ್ಪ ಸರ್. ನಾನು ಸಿಂಪಲ್ ಆಗಿ ಹೇಳ್ತೀನಿ, ನನ್ ಸಮಸ್ಯೆ ಇರೋದು ಎಲ್ಲಾ ಪಿಟ್ಟುಗಳು ತುಂಬೋಗಿದೆ. ನಿಮ್ಮ ಎ ಎಂ ಸಿ ಮೇಂಟೈನ್ ಮಾಡೋವನಿಗೆ ಫೋನ್ ಮಾಡಿದ್ರೆ ಅವನು ಏಕವಚನದಲ್ಲಿ ಮಾತಾಡ್ತಾನೆ, ಹೊಲ್ಸ್ ಮಾತ್ ಮಾತಾಡ್ತಾನೆ. ಅವನ ಮೇಲೆ ಅಂತೂ ಅವನು ನಾನು ನಾನು ಮೀಡಿಯಾ ಕವರ್ ಮಾಡ್ತಾ ಇದ್ದೆ, ಅವನು ಏನಾನ ನನ್ನ ವಾರ್ಡ್ ಕಾಣಿಸಿದ್ರೆ ಜನ ಹೊಡಿತಾರೆ ಅವ್ನು ಗ್ಯಾರಂಟಿ.
ನೇರ ಸರ್ ನೀವು
ಯಾರು A M C contractor sir, simple ಆಗಿ ಹೇಳ್ತಾ ಇದ್ದೀನಿ, ಯಾರ ಮನೆ ನಾನು ಆಳಿಲ್ಲ, ನನಗೆ ಓಟ್ ಹಾಕಿದಾರೆ, ಅವ್ರು ಓಟ್ ಹಾಕಿದ್ದಕ್ಕೆ ಕೆಲಸ ಮಾಡೋದು ನನ್ನ ಜವಾಬ್ದಾರಿ.
ಹೌದು
ಅವ್ರ ಚರಂಡಿ ಎತ್ತೋದು, ನೀರ್ ಕೊಡೋದು, ಲೈಟ್ ಕೊಡೋದು, ಕ್ಯಾಶ್ ಟು ಇನ್ಕಮ್, ಅವ್ರದ್ದು ಏನ್ ಸಮಸ್ಯೆ ಇದೆಯೋ ಅಷ್ಟುವರೆಗೂ ಪರಿಹಾರ ಕೊಡ್ಸೋದು ನನ್ನ ಜವಾಬ್ದಾರಿ.
ಹೌದು
ನನಗೆ ಒಬ್ಬ ನಿಮ್ಮಲ್ಲಿ ಇರೋ ಎ ಎಂ ಸಿ ಅಲ್ಲಿ ಔಟ್ಸೋರ್ಸಿಂಗ್ ಅಲ್ಲಿ ಇರೋ ಹುಡುಗ, ನಾನು ಇಂಚಿ ಅಯ್ಯಲ್ದು ನಾನು ಒಚ್ಚಲ್ದು ಪೆಟ್ರಾ ಅಂತಾನೆ.
ಸರ್ ನೀವು
ಇಂಥ ಮಾತುಗಳು ಇಂಥ ಮಾತುಗಳು ಮಾತಾಡೋವನು ನಿಮ್ಮನ್ನ ಯಾರನ್ನ ಮಾತಾಡಿದ್ರೆ ನಿಮ್ ಕೋಪ ಬರ್ತದ ಇಲ್ಲ?
ಸರ್ ಈಗ ನಿಮ್ಮ ಅವರ ಮದ್ವೆ ಮಧ್ಯೆ ಆಗಿರುವಂತ ಸಂಭಾಷಣೆ ನಮಗ್ ಗೊತ್ತಿಲ್ಲ.
ನೀವೇನ್ ಮಾಡ್ತೀರಿ? ನಾನು ಶನಿವಾರ ಶನಿವಾರ ತಮ್ಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿದೀನಿ.
ನೀವು ನನಗೆ ಹೇಳಿದ್ರಿ. ಹೌದೌದು, ನೀವು ನಮ್ ಫೋನ್ ಮಾಡಿದ್ಮೇಲೆ
ಅಟ್ಲೀಸ್ಟ್ ಇಲ್ಲ ಅಟ್ಲೀಸ್ಟ್ ತಾವ್ ಏನ್ ಮಾಡ್ಬೇಕಾಗಿತ್ತು, ಅವನಿಗೆ ಕಾನ್ಫರೆನ್ಸ್ ಅಲ್ಲಿ ತಗೋಬೇಕಾಗಿತ್ತು. ಏನಪ್ಪಾ ಏನಾಯ್ತು, ಏನಕ್ಕ ಆ ವಾರ್ಡ್ ಸದಸ್ಯರನ್ನ ಹಿಂಗ್ ಮಾತಾಡ್ದೆ. ನಾನು ಎಷ್ಟು ದಿವಸದಿಂದ ಕಂಪ್ಲೇಂಟ್ ಮಾಡ್ತಾ ಇದೀನಿ ಸುಹಾಶ್ರೀ ಮೇಡಮ್ ನ ಕೇಳಿ.
ಹ್ಮ್
ನಾನು ಹದಿನೈದು ಇಪ್ಪತ್ತು ದಿವಸದಿಂದ fifteen days before mass gang ಹಾಕಿದ್ದೆ. ಎಪ್ಪತ್ತು ಜನ ನಗರಸಭೆ ಪಿ ಕೆ ಎಸ್ ಹಾಕೊಂಡು ಏನೋ ಕ್ಯಾಜೆ ಯಾಕೋ ಪೂರೆ ಮೂರೇ ಕ್ಲೀನ್ ಕರಿಯ ನೈ ಕರಿಯ ಆವತ್ತೇ ಕರೆದಿದ್ದೀನಿ. ಸರ್ ನೀವು ಬನ್ನಿ, ನಗರಸಭೆ ಅವರು ಇರ್ತಾರೆ, ಒಟ್ಟಿಗೆ ಸೆಟ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅವ್ರು.
ನಮಗ್ ಫೋನ್ ಮಾಡ್ಬೋದಾಯ್ತಲ್ಲ ಸರ್ ನೀವು?
ಸರ್ ಯಾರ್ಯಾರಿಗೆ ಅಂತ ಫೋನ್ ಮಾಡೋದು ಸರ್?
ಅಲ್ಲ ಸರ್, ಈಗ ಯಾವ ಹಂತದಲ್ಲಿ
ಈಗ ನಿಮ್ಮ ಎಗೆ ಫೋನ್ ಮಾಡ್ತೀನಿ, ನಿಮ್ ಜೈಗೆ ಫೋನ್ ಮಾಡ್ತೀನಿ, ಆ ಹಂತದಲ್ಲಿ ಸೆಟ್ರೇಟ್ ಆಗಿಲ್ಲ ಅಂದ್ರೆ ನಿಮ್ಗೆ ಫೋನ್ ಮಾಡ್ತೀನಿ.
ಹ್ಮ್
ಇವತ್ತು ನೀವು ಬಂದು ಉತ್ತರ ಹೇಳ್ತೀರಿ ನಮ್ ಸ್ಕೋಪ್ ಅಲ್ಲಿ ಇಲ್ಲ, ನಾವು ಕೊಡಕ್ ಬರಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು?
ಮಾಡ್ಕೊಡೋಣ, ನೆಕ್ಸ್ಟ್ ಇದ್ರಲ್ಲಿ ಪ್ರಪೋಸ್ ಮಾಡ್ತಿದೀವಿ ಅಂತ ಹೇಳಿದ್ರಲ್ಲ.
ಈಗ ನನ್ ನನ್ನ ಟ್ರೈನ್ ಸಮಸ್ಯೆ ಯಾವಾಗ ಸೆಟ್ರೇಟ್ ಆಗೋದು? ಐದು ವರ್ಷ ಆಗಿದೆ
ಏನಿದೆ ಅವ್ರದ್ದು ಕಾಂಟ್ರಾಕ್ಟ್ ಪ್ರಕಾರ ಕೊಡ್ಬೇಕಲ್ವಾ?
sir. Twenty four into seven they should attend complaint ಅಷ್ಟೇ ಅಲ್ಲ.
ಮಾಡೋಣ, ಕೇಳೋಣ.
ನನ್ನ ಎಷ್ಟೆಲ್ಲ ಹೇಳ್ಬೇಕು
ಯಾವಾಗ ಯಾವಾಗ ಸರ್, ಯಾವಾಗ ನಾವು ಮೂರು ವರ್ಷ ವರ್ಷದಿಂದ ಮಾಡ್ತಿದ್ರಲ್ಲ, they are not being paid even a single rupee by the C M C.
sir? ನಾನು C ಒಂದೇ ಒಂದೇ ಮಾತು ಹೇಳ್ಕೊಡ್ತೀನಿ, ನಿಮ್ಗೆ ಪೇಮೆಂಟ್ ಬಂತ ಬಂದಿಲ್ವಾ ನನಗೂ ನಮ್ಮ ವಾರ್ಡ್ ಜನಗಳಿಗೆ ಸಂಬಂಧ ಇಲ್ಲ.
Why it is sir? Sir why ಅದನ್ನೇ ಕೇಳ್ತಾ ಇದ್ದೀನಿ ನಾನು.
ನಾನು ಅದು ನಾನು ನಾನು ಯಾರಿಗೂ ಹೋಗಿ ಕೇಳಲಿ?
ಈಗ ಅವ್ರ ಹತ್ರ ನಾನು ಕೇಳ್ಬೇಕು ಅಂದ್ರೆ ಈಗ ಅವ್ರಿಗೆ ಉತ್ತರ ಕೊಡೋದು ಇಷ್ಟೇ, ನನಗ್ ಪೇಮೆಂಟ್ ಆಗಿಲ್ಲ ಸರ್ ಅಂತ ಉತ್ತರ ಕೊಡ್ತಾರೆ.
ಈಗ ನಾನು ಹೋಗಿ ಹೇಳಿ ನಾ ಅವ್ರಿಗೆ ಯಾಕೆ ಪೇಮೆಂಟ್ ಕೊಟ್ಟಿಲ್ಲ ಅಂತ? ಹಂಗಂದ್ರೆ ಸರಿ ಸರ್, ಈಗ ಪೇಮೆಂಟ್ ಕೊಟ್ಟಿಲ್ಲ ಅಂತ ಸರ್ ನಾನ್ ಸಿಂಪಲ್ ಆಗಿ ಹೇಳ್ತೀನಿ, ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನೀವು ಕೆಲಸ ಮಾಡಲ್ಲ.
ಆಯ್ತಾ, ಬಲವಂತವಾಗಿ ಮಾಡಿಸ್ತಾ ಇದೀವಿ ಸರ್ ನಾವು. ಹ್ಮ್ ಅವ್ರು ಮಾಡೋ ಸ್ಥಿತಿಲಿ ಇಲ್ಲ, ನಾವು ಬಲವಂತವಾಗಿ ಮಾಡಿಸ್ತಾ ಇದೀವಿ
ಹಾ, ಅದು ನಾನ್ ಕೇಳ್ತಾ ಇರೋದು, ಪೇಮೆಂಟ್ ಕೊಡ್ಸೋದು ನನ್ ಜವಾಬ್ದಾರಿನಾ
ಸರ್. ನಿಮ್ ಜಾ ನೀವು ಜವಾಬ್ದಾರಿ ಈಗ ಹಂಗಾದ್ರೆ ನಮ್ ಜವಾಬ್ದಾರಿಗಳಲ್ಲ ಅಂತ ನಾವು ಬಿಟ್ಬಿಡಕ್ಕಾಗತ್ತ ಸರ್?
ಇಲ್ಲ ಇವ್ರ ಜವಾಬ್ದಾರಿನಾ ಸರ್? ನನ್ ಜವಾಬ್ದಾರಿನೇ ಇಲ್ಲ Go and ask administrative. ನೀವು ಡಿ ಸಿ ಮಾತಾಡಿ, ಎಂ ಎಲ್ ಎ ಮಾತಾಡಿ, ನೀವು ಇವ್ರನ್ನ ಮಾತಾಡಿ.
ಅವ್ರನ್ನು
ನೀವು ಇಂಥ ಉತ್ತರ ಅವ್ರಿಗೆ ಪೇಮೆಂಟ್ ಬಂದಿಲ್ಲ, ಅವ್ನು ಮಾಡಿಲ್ಲ ಅಂತ ಹೇಳಿದ್ರೆ ಐದು ವರ್ಷದಲ್ಲಿ ಮಾಡಿರೋ ಕೆಲಸ ನಿಮಗೆ ಈ ಪಿಟ್ಟನ್ನ ಈಗ ಇಳಿತೀನಿ ಒಳಗೆ ಇಳಿಲ್ಲ ಇಳಿದ್ಬಿಟ್ಟು ತೋರಿಸ್ತೀನಿ ನಿಮ್ಗೆ.
ಇಳಿಬಾರ್ದು, ಇಳಿಬಾರ್ದು ಸರ್.
ಈಗ ಇಳಿದ್ಬಿಟ್ಟು ತೋರಿಸ್ತೀನಿ.
Not right practice. ಒಳಗೆ ಇಳಿಬಾರ್ದು, ಯಾಕೆ ಇಳಿತೀರ?
ಮತ್ತೆ ಹೆಂಗ್ ಸರ್ ಬದುಕ್ಬೇಕು ಜನ?
ನನಗೆ ಹೇಳಿದ್ರು.
ಈಗ ಅವನು ಐದು ವರ್ಷದಿಂದ ಇಲ್ಲಿ ಯು ಜಿ ಡಿ ಅವ್ನು ಮಾಡ್ಬಿಟ್ಟು ಇವತ್ ಸರ್ ಐದು ವರ್ಷದಲ್ಲಿ ಸರ್ ಒಂದು ಒಂದು ಇದಕ್ಕೆ ಉತ್ತರ ಹೇಳ್ಬಿಡಿ ಸರ್. ಐದು ಆರು ವರ್ಷ ಆಗಿದೆ ಇದು ಕಂಪ್ಲೀಟ್ ಆಗಿ, ಫಿಫ್ಟಿ ಪರ್ಸೆಂಟ್ ಹೌಸ್ ಕನೆಕ್ಷನ್ ಕೊಟ್ಟಿಲ್ಲ.
ಇದು ಸರಿ.
ಸರ್, ನಾನು ಯಾವಾಗ ಕರ್ದೆ?
ಯಾರೇ ಆಗ್ಲಿ.
ಸರ್, ನಾನು ಯಾವಾಗ ಕರ್ದೆ?
ಯಾರು ಸರ್ ಅಧಿಕಾರ ಕೊಟ್ಟಿದ್ದು?
ನಾನು ಯಾವಾಗ ಕರ್ದೆ? ನಾನು ಅದನ್ನ
ಹೇಳಪ್ಪ, ಯಾವಾಗ ಕರ್ದಿದ್ದೆ?
ಯಾವಾಗ ಕರ್ದಿದ್ದಪ್ಪ? ಏ, ಶನಿವಾರ ನೀನ್ ಫೋನ್ ಮಾಡಿದ್ದು. ನೀನು ಹದಿನೈದು ದಿವಸದಿಂದ ಎರಡು ಪಿಟ್ ಕ್ಲೀನ್ ಮಾಡ್ದ, ನಾನು ಬಂದಿದ್ನಾ? ಫೋರ್ ಅವರ್ಸ್ ಇದ್ನ ಅಲ್ಲಿ, ಇದ್ನ ಇಲ್ವಾ ನಿನ್ ಜೊತೆಗೆ? ಸರ್, ಏ, ಏ, ನೀನು ಅವ್ರ ಕೈ ಕೊಡೋ, ಸೀದಾ ಮುಟ್ಕೊಂಡು ಅವ್ರ ಕೈ ಕೊಡೋ. ಇವ್ರು ಬಂದು ಎರಡು ಪಿಟ್ಟನ್ನ ಎಷ್ಟು ತುಂಬೋಗಿತ್ತಪ್ಪ? ಇರೋ ತುಂಬೋಗಿತ್ತ? ಪಿಟ್ಟೆಲ್ಲ ಒಳಗಡೆ ಡ್ಯಾಮೇಜ್ ಆಗಿದ್ಯಾ? ಹೌದಾ? ನೀವ್ ಕೆಲಸ ಮಾಡಿದ್ರಾ? ನಿಮ್ ಊಟಕ್ಕೂ ಸಾವಿರ ರೂಪಾಯಿ ಕೊಟ್ಟನ ಕಾಸು?
ಸಾವಿರ ರೂಪಾಯಿ ಕೊಟ್ಟಿಲ್ಲ.
ಆ?
ಸಾವಿರ ರೂಪಾಯಿ ಕೊಟ್ಟಿಲ್ಲ.
ನಿನ್ ನಿಮ್ ಮನೆ ದೇವ್ರ ಮೇಲೆ ಆಣೆ ಇಟ್ಬಿಡು.
ದೇವರನ್ನ ಐನೂರು ರೂಪಾಯಿ ಕೊಟ್ಟಿದ್ದೆ ಅವ್ರಿಗೆ.
ಐನೂರು ರೂಪಾಯಿ ಕೊಟ್ನಾ? ನಿನ್ ಬಾಯಿಂದಾನೆ ಬರ್ಲಿ ಅಂತ ಸಾವಿರ ಅಂದೆ. ಕಾಸು ಕೊಟ್ನಾ? ನಿನ್ಗೆ ಏನ್ ಹೇಳ್ಬಿಟ್ಟು ಕಳಿಸ್ದೆ?
ನಾನು ನೀವ್ ಹೇಳ್ದೆ.
ಇರೋ ಇರೋ ಇರೋ, ನಾನು ನಿನಗೆ ಏನ್ ಹೇಳ್ಬಿಟ್ಟು ಕಳಿಸ್ದೆ?
ಎಲ್ಲ ಚೇಂಬರ್ ಓಪನ್ ಮಾಡಿ ಕೊಡ್ಬೇಕಂತ.
ಸರ್, ಗುರುವಾರ ಮಾಸ್ ಗ್ಯಾಂಗ್ ಕ್ಲೀನಿಂಗ್ ಆಗ್ತಾ ಇದ್ವಿ ನಾವು, ಬುಧವಾರ ಮಾಡ್ತಾ ಇದ್ವಿ. ದಯವಿಟ್ಟು ಬಂದ್ಬಿಡಯ್ಯ. ಎಪ್ಪತ್ತು ಜನ ನಮ್ಮ ನಗರಸಭೆ ಸಿಬ್ಬಂದಿ ಇರ್ತಾರೆ. ನೀನು ನನ್ನ ಸಿಲ್ಟ್ ಎತ್ತು ಆಚೆ ಹಾಕಿದ್ರೆ ಅದನ್ನ ಎತ್ಕೊಂಡು ಹೋಗ್ಬೇಕು ನಾನು. ನಮ್ಮ ಜನನೂ ಇರ್ತಾರೆ. ಜೊತೆಗಿದ್ದು ಕೆಲಸ ಮಾಡಬೇಕು. ಒಂದು ಪ್ರಾಬ್ಲಮ್ ಸಮಸ್ಯೆ ಬಗೆಹರಿಸ್ತದೆ. ಹೌಸ್ ಕನೆಕ್ಷನ್ಸ್ ಕೊಟ್ಟಿಲ್ಲ, ನಾನು ಜೊತೆಗಿರ್ತೀನಿ. ಎಷ್ಟು ಮನೆಗೆ ಹೋಗಿಲ್ವೋ ಅಷ್ಟು ಮನೆಗೆ ಕೊಡಕ್ಕೆ ಬೇರೆ ಏನನ್ನ ಪ್ಲಾನ್ ಮಾಡೋಣ ಅಂತ ಹೇಳಿ ಬುಧವಾರ ಫೋನ್ ಮಾಡ್ತಾ ಇದೀನಿ, ಎತ್ತಾ ಇಲ್ಲ. ಗುರುವಾರ ಫೋನ್ ಮಾಡ್ತಾ ಇದ್ದೀನಿ. ಅಲ್ಲಿ ರೋಡಲ್ಲಿ ಡಿಸಿಲ್ಟ್ ಮಾಡಿರೋದು ರೋಡಲ್ಲಿ ಬಿದ್ದಿದೆ, ನಾನ್ ತೆಗಿಬೇಕಾ?
ನನಗೆ ಹೇಳ್ದ.
ನಿಮ್ಮ ಇವ್ರಿಗೆ ಹೇಳಿದೀನಿ, ಆ ಸುಹಾಶ್ರೀ ಮೇಡಮ್ ಅವ್ರು ಏನ ಸರಿ, ಮಾತಾಡಿ ಸರ್.
ಹೇಳೋದಕ್ಕೆ ಬಿಡಿ ಸರ್. ನನ್ಗೆ ಹೇಳ್ದನಪ್ಪ ನೀನು ಅವ್ರು ಈ ಈ ತರ ಕೇಳಿದಾರೆ ಅಂತ. ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು?
ಮೇಡಮ್ ಹೇಳ್ದೆ ನಾವು. ಸರಿ ಅಣ್ಣ.
ನಿಮ್ ಮೇಡಮ್ ಹೇಳಿಲ್ಲ.
ಸರ್, ಮೇಡಮೇ ಸ್ಪಾಟ್ ಬಂದ್ರು, ಮೇಡಮೇ ಹೇಳಿದ್ರು, ನಾನೇ ಕಳಿಸ್ತೀನಿ ಅಂತ.
ದಿನ ನಾನಿದ್ದೆ. ಅವ್ರು ಅವ್ರು ಮೇಡಮ್ ಆಗ್ಲಿ ಇವರಾಗ್ಲಿ ನನಗೆ ಹೇಳಿಲ್ಲ.
ಸರ್, ನಾನೇನ್ ಹೇಳ್ತಿದ್ದೀನಿ, ಈಗ ಈಗ ಇಮಿಡಿಯೇಟ್ ನನಗೆ ಎಸ್ ಒ ಎಸ್ ಯಾರು, ಒಂದು ಜೆ ಇಲ್ಲ ಎ ಕೆ ಜಿ ಎಫ್ ಆಫೀಸಲ್ಲಿ ಯಾರು ಇರ್ತಾರೋ ಅವರೇ ನನಗೆ ಪ್ರತಿಯೊಂದಕ್ಕೂ ಎ ಡಬ್ಲ್ಯೂ ಮಾಡೋ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡೋ ಅಂದ್ರೆ ಇವ್ರ ನಂಬರ್ ಏನಕ್ಕೆ ನಿಮ್ಗೆ ಕೊಟ್ರು? ನಿಮ್ಗೆ ಏನಾನ ಸಮಸ್ಯೆ ಇದ್ರೆ
ಪ್ರಾಬ್ಲಮ್ ನೀರೆಲ್ಲ ಎಲ್ಲ ರೋಡ್ ಮೇಲೆ.
ರೆಡಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ ನಾವು ಅಣ್ಣ ಅವ್ರಿಗೆ ಹೇಳಿದ್ದೀನಿ.
ಆಯ್ತು, ನೀನ್ ಅದು ಬಿಡು. ಆಯ್ತು, ನೀನ್ ನೀನ್ ಬಿಡಯ್ಯ.
ಸರ್ ಸರ್ ಹಾ ಕೇಳಿ
ನೀನ್ ನಾನ್ ಕೇಳ್ತಾ ಇರೋದು ಅವತ್ತು ಯಾಕೆ ಹೇಳಿಲ್ಲ ಹೇಳ್ಬೇಕು.
ಅಣ್ಣ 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 ಅಣ್ಣ
ಸಮಸ್ಯೆಗಳನ್ನ ಬೆಳೆಸ್ತಿರೋ ಹೊರತು ನೀವು ಸ- ಚಿಕ್ಕದಿರುವಾಗ್ಲೇ ಸಮಸ್ಯೆ ಬಗೆಹರಿಸ್ಕೊಳಕ್ ಹೋಗಲ್ಲ, ಆಯ್ತಾ?
ಅಣ್ಣನ ಕೇಳ್ಕೊಂಡು ಹೇಳೋಣ ಅಂತ ನಾನು.
ಈ ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಎ ಡಬ್ಲ್ಯೂ ಇಟ್ಕೊಂಡು ಈ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳನ್ನು ನಿಮ್ಮ ಕಣ್ಣೆದುರುಗಡೆ ತೋರಿಸಿ
ಸರ್ ಸರ್
சார் இது சின்ன
ಹೇಳ್ಬೇಕಾ?
ಇದೇನು ಚಿಕ್ಕ
ப்ராப்ளமா?
ಆಯ್ತಾ
ಪ್ರಾಬ್ಲಮ್ ಇಲ್ಲ ಸರ್ ಇದು.
சின்ன ப்ராப்ளமா சார்?
ಸರ್? ಇವ್ರ ಎ ಎಂ ಸಿ ಅದು ಚಿಕ್ಕದು, ಅರ್ಥ ಆಯ್ತಾ?
மூணு மாசமா க- கக்கூஸ் தண்ணியில குளிச்சுன்னுக்குறோம்.
ಇವ್ರ ಎ ಎಂ ಸಿ ಅದು
மூணு மாசமா.
ನಾನು ಹೇಳೋದು ಏನು, ಇದು ಚಿಕ್ಕ ಪ್ರಾಬ್ಲಮ್ ಇಲ್ಲ,
ಚಿಕ್ಕದು ಸರ್.
சின்ன ப்ராப்ளம் அது,
ಇವ್ರ ಎ ಎಂ ಸಿಗೆ
ಅರವತ್ತು
சின்ன ப்ராப்ளம்.
ಚಿಕ್ಕದು, ಇವ್ರ ಎ ಎಂ ಸಿ ಚಿಕ್ಕದು.
ಮನೆಗಳಿದೆ.
ನಾನು ಹೇಳೋವಂತ ಭಾಷೆ ಅರ್ಥ ಮಾಡ್ಕೊಳ್ಳಿ. ಇವ್ರ ಎ ಎಂ ಸಿಗೆ ಚಿಕ್ಕದು. ಇಷ್ಟು ಚಿಕ್ಕ ಪ್ರಾಬ್ಲಮ್ ನೀವು ಸೆಟ್ರೇಟ್ ಮಾಡ್ಕೊಳಕ್ಕಾಗಿಲ್ವಾ?
ಶನಿವಾರ ಏನಂದೆ, ಒಂದ್ ಕೆಲಸ ಮಾಡಯ್ಯ, ಗಾಡಿ ಕಳ್ಸೋ, ಐದ್ ಆರು ವರ್ಷ ಆಗಿದೆ ನೀನ್ ಕಟ್ಬಿಟ್ಟು, ಎಲ್ಲಾ ಪಿಟ್ಟು ಸಿಕ್ಕಾಕೋಬಿಟ್ಟಿದೆ, ಒಂದ್ರಲ್ಲೂ ಎಲ್ಲೂ ನಮ್ಗೆ ನೀರ್ ಫ್ಲೋ ಆಗ್ತಾ ಇಲ್ಲ. ಅట్లంతా చేసే కయ్యల్లో నువ్వు సెపరేట్ అన్ని పిట్ ಅಂತ ಓಪನ್ చేసే ಕೈಯಲ್ಲಿ ಹೋಗ್ಲಿ, ನಿನ್ನ ಹತ್ರ ನಾನು ಏನಕ್ಕಯ್ಯ ಮಾತಾಡೋದು, ಈ ಪದ ಅಂದಿದ್ದೀನಿ, ಏನಕ್ಕಯ್ಯ ನಿನ್ನ ಹತ್ರ ಮಾತಾಡೋದು, ನಿಮ್ ಕಾಂಟ್ರಾಕ್ಟರ್ ಕೃಷ್ಣಾರೆಡ್ಡಿ ಅವ್ರ ನಂಬರ್ ಕೊಡೋ ಅಂದ್ರೆ ಏನಂತಾನೆ ಗೊತ್ತಾ, నువ్వెవరా నిన్న అడిగే వాడు అంటాను.
అట్లే మాట్లాడలేదు.
నేను ఇచ్చేది
యజమాని నంబర్ లేదని చెప్పినాను.
యాలా యజమాని నంబర్ లేదు, సంబళం ఎవరు ఇచ్చేది నీకే, మళ్ళీ యజమాని నంబర్ పెట్టుకొని వెళ్తా, యజమాని నంబర్ పెట్టుకొని వెళ్తా, ಹಿಂಗ್ ಉತ್ತರ ಹೇಳಿದ್ರೆ ನಾನು ಯಾರು ಕೇಳಲಿ
తమ్ముడు యజమాని ఇచ్చేది యజమానికి మేము ఫోనే చేసేలేదు సార్. ఇంకొకరు కిరణ్ సార్ ఇದ್ದಾರೆ.
ಏ, ನೀನು ಮಾತು ಮಾತಿಗೆ ಬೆಳೆಸೋದ್ರಾಗಲ್ಲ. ಜಂಕ್ಷನ್ ಮ್ಯಾನುವಲ್ ಎಲ್ಲೆಲ್ಲಿ ಇದೆ ಅಂತ ಗೊತ್ತಿದೆಯಲ್ವಾ? ಫಸ್ಟ್ ಪ್ರಾಬ್ಲಮ್ ಇದನ್ನ ಸೆಟ್ರೇಟ್ ಮಾಡ್ಕೊ, ಆಯ್ತಾ?
ಸರ್? ಈಗ ನಾನು ಒಂದು ನಾಲ್ಕು ಪಿಟ್ಟು ಓಪನ್ ಮಾಡಿ ತೋರಿಸ್ತೀನಿ, ನೀವು ನೋಡಿ ಸರ್, ಅವಾಗ್ಲೇ ನಿಮ್ಗೆ ಗೊತ್ತಾಗ್ತದೆ.
ನನಗೆ ಡೈರೆಕ್ಷನ್ಸ್ ಕೊಡೋದಕ್ಕೆ ಬಿಡಿ
ಏಯ್ ರಮೇಶ್ ಜೈನನ್ನ
ಕೊಡಿ
ಒಂದ್ ಎರಡು ನಿಮಿಷ, ಆಯ್ತಾ?
ಮೊದಲು ಏನ್ ಫಸ್ಟ್ ಆ ಡ್ರೈನ್ ಪ್ರಾಬ್ಲಮ್ ಏನೋ
ನೀರು ಕುಮಾರ, ಫಸ್ಟ್ ಈ ಪ್ರಾಬ್ಲಮ್ ಸೆಟ್ರೇಟ್ ಮಾಡ್ಕೊ. ಇದೆಲ್ಲಿ ಲೀಕೇಜ್ ಬರ್ತಾ ಇದೆ ನೋಡು. ಎಲ್ಲೆಲ್ಲಿ ಜಂಕ್ಷನ್ ಮ್ಯಾನುವಲ್, ಎಲ್ಲ ಮ್ಯಾನುವಲ್ ಅಲ್ಲ, main junction manual first junction sir.
sir. ದಯವಿಟ್ಟು ನಾನು ನಾನು ಜಂಕ್ಷನ್ ಮ್ಯಾನುವಲ್ ಕತೆ ನನಗೆ ಬೇಕಾಗಿಲ್ಲ ಸರ್. ಎಲ್ಲಾ ಪಿಟ್ಟುಗಳು ನಿಮ್ಮನ್ನ ಕೈ ಕೈ ಕುಮ್ರು ನಾನು ವಿನಂತಿ ಮಾಡ್ಕೊಳ್ತೀನಿ.
ನಾನ್ ನಾನ್ ಹೇಳೋದನ್ನ ಸರ್, ನಾನ್ ಹೇಳೋದನ್ನ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ಮ್ಯಾನುವಲ್ ಇಂದ ಬಂದ್ ಸೇರೋದು ಜಂಕ್ಷನ್ ಮ್ಯಾನುವಲ್ ಇಂದ. ಜಂಕ್ಷನ್ ಮ್ಯಾನುವಲ್ ಒಂದು ಕ್ಲಿಯರ್ ಆದ್ರೆ ಅದು ಆಟೋಮೆಟಿಕ್ ಆಗಿ
ಇದು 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 ಜಂಕ್ಷನ್ ಅಲ್ಲ,
ಆ, ಇದು ಜಂಕ್ಷನ್.
ಇದು ಜಂಕ್ಷನ್ ಅಲ್ಲ.
ಈ ಮ್ಯಾನುವಲ್ ಇಂದ ನೀರ್ ಬರ್ತಾ ಇದೆ, ಕ್ಲಿಯರ್ ಬರ್ತಿದೆ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಇಲ್ಲಿ ಬರ್ತದೆ.
ಒಂದು ನಿಮಿಷ ಸರ್, ಯಾಕೆ ಬಂದಿಲ್ಲ ಅದು?
ಇದು ಕ್ಲಿಯರ್ ಆದ್ರೆ ಬರ್ತದೆ ಸರ್. ನಾನು ಹೇಳೋದು
ಹಂಗಂದ್ರೆ ಸಿಲ್ಟು ಬಂದ್ಬಿಡ್ತದ ಸರ್, ಮಣ್ಣು ಕಲ್ಲು.
ಸರ್, ನಂಗೆ ಮಾತಾಡೋದನ್ನ ಸ್ವಲ್ಪ ಅವಕಾಶ ಮಾಡ್ಕೊಡಿ. First junction.
K W S S maintain ಲಗಾರ ಹಂಗಾರೆ ಯಾಕ ಬೆಂಕಿ
ಏ, ಕೇಳಪ್ಪ ಇಲ್ಲಿ.
ಗ್ಯಾಸ್ ಹಂಗ ಇರ್ಬಾರ್ದು ಬಿಡಪ್ಪ.
ಇರ್ಬಾರ್ದಂದ್ರೆ ಏನೋ ಒಂದ್ ಆಗ್ಬಿಡ್ತಪ್ಪ, ಏನ್ ಮಾಡ್ತೀನಿ ನೀನು?
ಅರ್ಥ ಆಗ್ತಿದ್ಯಾ ನಿನ್ಗೆ?
நல்லா
ಸರ್, ಅದು ಓಪನ್ ಮಾಡಿದಾಗ ಆಗ
దాంట్లో ఉండే సిల్ట్ ఎత్తి బయట వేసి ఆ సిల్ట్ ని ఎత్తి మీరు ఎత్తుకొని పెడితే నాకు చాలు.
ಕ್ಲಿಯರ್ ಸರ್
నాకు వీళ్ళ మీద ఏం ద్వేషం లేదు, వీళ్ళ మీద ఏం లేదు నాకు.
One five eight five
ಹಿಂಗೆ ಡೈರೆಕ್ಟ್ ಸರ್, ಹೆಂಗ್ ಮುಂದೆ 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 ಇರುತ್ತೆ ಸರ್. ನಾನು ನಾನು ಮಾಡಿಸ್ತೀನಿ.
ಸರ್, ದೂರ ಅಂತಲೇ ಈಗ ನನ್ನ ವಾರ್ಡ್ಗೆ ತಾವು ಹೋಗಿ ತಾವು ಫೋಟೋಸ್ ಎಲ್ಲ ನೀವು ತೋರಿಸಿದ್ರಿ. ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಸೀರಿಯಸ್ ಆಗಿ ವಾಟರ್ ಬೋರ್ಡ್ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ. They are passing the bucks. ನಾವು ಎ ಡಬ್ಲ್ಯೂಗೆ ಹೇಳ್ತೀನಿ, ಜೆ ಗೆ ಹೇಳ್ತೀನಿ, ಎ ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಮೊನ್ನೆ ಶನಿವಾರನೂ ನಮ್ಮ ಜೊತೆಗೆ ಒಂದು ಇನ್ಸಿಡೆಂಟ್ ಆಗಿದೆ. ಲಾಸ್ಟ್ ಟೆನ್ ಡೇಸ್ ಬಿಫೋರ್ ನಮ್ಮ ನಗರಸಭೆಯಿಂದ ಒಂದು ಮಾಸ್ ಗ್ಯಾಂಗ್ ಕ್ಲೀನಿಂಗ್ ಹಾಕಿದ್ರು. ಅದಕ್ಕೆ ಎರಡು ದಿವಸ ಮುಂಚೆನೆ ವಾಟರ್ ಬೋರ್ಡ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ, ಹಿಂಗೆ ನಾವು ಬಂದ್ಬಿಟ್ಟು ಎಲ್ಲ ಚರಂಡಿಗಳು ಡಿಸಿಲ್ಟ್ ಮಾಡಿಸೋದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ದಯವಿಟ್ಟು ನಿಮ್ಮ ಆಫೀಸಿಂದನೂ ಯು ಜಿ ಡಿಗೋಸ್ಕರನು ಮತ್ತು ವಾಟರ್ ಪೈಪ್ಲೈನ್ ಅದರಲ್ಲಿ ಏನನ್ನ ತೊಂದರೆಗಳಿದ್ರೆ ಅದನ್ನು ಸೆಟ್ರೇಟ್ ಮಾಡೋಣ, ಜೊತೆಗೆ ಸೇರಿ ಕೆಲಸ ಮಾಡಿದರೆ ಈಸಿಯಾಗಿ ಹೋಗ್ತದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಬಟ್ ಅವರು ಯಾವುದೋ ಕೆಲಸ ಮಾಡೋಕ್ಕೆ ಅವರು ತಯಾರಿಲ್ಲ, ನಂಬರ್ ಒಂದು. ನಂಬರ್ ಎರಡನೇದು, ಯು ಜಿ ಡಿ ಥರ ದೊಡ್ಡ ಹಗರಣ. ಆ್ಯಕ್ಚುಲಿ ಒಂದು ಮಾಜಿ ನಗರಸಭೆ ಅಧ್ಯಕ್ಷನಾಗಿ, ಒಂದು ಸದಸ್ಯನಾಗಿ ಈ ಪದಗಳನ್ನ ಯೂಸ್ ಮಾಡಬಾರ್ದು. ಅದರ ಥರ ದೊಡ್ಡ ಸ್ಕ್ಯಾಮ್ ಯಾವುದೂ ಇಲ್ಲ. ಈಗ ನೀವು ಎರಡು ಮೂರು ಪಿಟ್ಟೆ ನೋಡಿದ್ರಿ, ಬಹುಶಃ ನೀವು ನಾಳೆನೋ ನಾಡಿದ್ದೋ ಯಾವತ್ತನೋ ಒಂದು ದಿವಸ ನಮ್ಗೆ ಟೈಮ್ ಕೊಟ್ಟರೆ ಕರ್ಕೊಂಡೋಗಿ ತೋರಿಸ್ತೀನಿ ಯಾವ ಮಟ್ಟಕ್ಕೆ ಅವರು ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಿಂದೆ ಇದ್ದ ಅಧಿಕಾರಿಗಳು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಮೊನ್ನೆ ಒಬ್ಬರು ರಿಟೈರ್ ಆಗ್ಬಿಟ್ರು. ಯು ಜಿ ಡಿಯನ್ನ ಅವ್ರು ಕಟ್ಬಿಟ್ಟು ಫೈವ್ ಇಯರ್ಸ್ ಅವ್ರದ್ದು A M C, annual maintenance contract for five years. ಇವತ್ತಿದ್ದಿರೋ A W, ಇವತ್ತು ಯಾರಿದ್ದಾರೆ ಶಿವಕುಮಾರ್ ಅಂತ ಎ ಡಬ್ಲ್ಯೂ, ಕೆ ಜಿ ಎಫ್ ಬರಲ್ಲ, ಕೆ ಜಿ ಎಫ್ ಅಲ್ಲಿ ಬರೀ ರೆವೆನ್ಯೂ ಕಲೆಕ್ಷನ್ ಮಾಡಬೇಕು. ಕೇಳಿದರೆ ಬೇತಮಂಗಲದಲ್ಲಿ ಇದ್ದೀನಿ, ನಾಳೆ ಬರ್ತೀನಿ, ನಾಡಿದ್ದು ಬರ್ತೀನಿ ಅಂತಾರೆ. ಇವತ್ತು ಆ ಯು ಜಿ ಡಿಯಲ್ಲಿ ನಾಲ್ಕು ವರ್ಷ ಆರು ತಿಂಗಳು ಮುಗ್ದೋಗಿದೆ, ಏಳು ತಿಂಗಳು, ಇನ್ನ ಇರೋದು ಐದು ತಿಂಗಳೇ, ಐದು ಫೈವ್ ಮಂತ್ಸ್ ಮೇಂಟೆನೆನ್ಸು. ಈಗ ನಿಮ್ಮ ಮನೇನು ಯು ಜಿ ಡಿ ವ್ಯಾಪ್ತಿಯಲ್ಲೇ ಬರ್ತದೆ, ಮುರಳಿ ಸರ್ ಮನೇನು ಯು ಜಿ ಡಿ ವ್ಯಾಪ್ತಿಯಲ್ಲಿ, ನನ್ನ ಮನೇನು ಯು ಜಿ ಡಿ ವ್ಯಾಪ್ತಿಯಲ್ಲಿ. ಫಿಫ್ಟಿ ಪರ್ಸೆಂಟ್ ಹೌಸ್ ಕನೆಕ್ಷನ್ಸ್ ಆಗಿಲ್ಲ. ಎಷ್ಟು? ಫಿಫ್ಟಿ ಪರ್ಸೆಂಟ್ ಹೌಸ್ ಕನೆಕ್ಷನ್ಸ್ ಇವತ್ತವರೆಗೂ ಆಗಿಲ್ಲ. ನೀವೇ ನೋಡ್ತಾ ಇದ್ರಿ, ಊರಲ್ಲಿ ಎಲ್ಲಾ ಚರಂಡಿ ಬಂದ್ಬಿಟ್ಟು ತುಂಬ್ಕೊಂಡು ಹೋಗ್ತಾ ಇದೆ. ಯು ಜಿ ಡಿ ಇದ್ರೆ ಚರಂಡಿಯಲ್ಲಿ ಏನಕ್ಕೆ ಹೋಗ್ತದೆ? ಅದನ್ನ ಕೇಳಿದ್ರೆ ನಾವು ಮುಗಿಸ್ಬಿಟ್ಟಿದೀವಿ ಅಂತಾರೆ. ಯಾವಾಗ A M C period start ಆಗಕ್ ಮುಂಚೆನೆ ಹೌಸ್ ಕನೆಕ್ಷನ್ಸ್ ಕೊಟ್ಟಿದ ಮೇಲೆ ಆವತ್ತಿಂದ ಐದು ವರ್ಷಕ್ಕೆ ಲೆಕ್ಕ ಬರ್ತದೆ. ಕೆಲವೊಂದು ಅಧಿಕಾರಿಗಳು, ನಾನು ನಗರಸಭೆನ ಟೀಕೆ ಮಾಡಲ್ಲ, ವಾಟರ್ ಬೋರ್ಡ್ನ ಮಾಡಲ್ಲ, ಯಾವ ಊರಿಂದನೋ ಬರ್ತಾರೆ, ಎಲ್ಲೋರು ಕೂತ್ಕೊಳ್ತಾರೆ, ಸಂಬಳ ತಗೊಂಡು ಹೊರಟೋಗ್ತಾರೆ, ಸಂಬಳನೂ ತಗೋತಾರೆ, ಲಂಚನೂ ತಗೋತಾರೆ, ಪರ್ಸೆಂಟೇಜ್ಗಳು ತಗೊಳ್ತಾರೆ.
ಮಾಡ್ಲಿ, ಸಿಸ್ಟಮ್ ಅದು. ಆ ಸಿಸ್ಟಮ್ನ ಯಾರು ಚೇಂಜ್ ಮಾಡಕ್ ಆಗ್ತಾ ಇಲ್ಲ. ನಾನು ಒಬ್ಬನೇ ಮಾಡ್ತೀನಿ, ಇನ್ನೊಬ್ಬರೇ ಮಾಡ್ತಾರಂದ್ರೆ it is impossible. At least ತಗೊಳ್ಳೋ ಸಂಬಳಕ್ಕೆ, ತಿನ್ನೋ ಲಂಚಕ್ಕೆ ಮಾನ ಮರ್ಯಾದೆ ಇದ್ರೆ, ಅವ್ರಿಗೆ ನಿಯತ್ತಿದ್ರೆ ಈ ಯು ಜಿ ಡಿ ಪ್ರೋಗ್ರಾಮ್ನ ಸೆಟ್ರೇಟ್ ಮಾಡಬೇಕು. ಅವ್ರು ಏನನ್ನ ಅವ್ರಿಗೆ ಮೂರ್ ದಿವಸ ಟೈಮ್ ಕೊಟ್ಟಿದ್ದೀನಿ, ಇವತ್ತಿಗೆ ಮೂರನೇ ದಿವಸ ಮುಗೀತು. ಇವತ್ತು ಯು ಜಿ ಡಿ ಅಲ್ಲಿ ಏನನ್ನ ಸಮಸ್ಯೆ ಇದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಸಾರ್ವಜನಿಕರಿಗೆ ಗೊತ್ತಿಲ್ಲ. ವಾಟರ್ ಬೋರ್ಡ್ಗೆ ಹೋದ್ರೆ ಒಂದು ಅಧಿಕಾರಿ ಇಲ್ಲ. ಇಲ್ಲಿ ಏನನ್ನ ತೊಂದರೆ ಆದ್ರೆ ಬೇತ್ಮಂಗ್ಲಕ್ಕೆ ಹೋಗ್ಬೇಕು, ಬೇತ್ಮಂಗ್ಲಕ್ಕೆ ಹೋದ್ರೂ ಅವ್ರು ಸಿಕ್ಕಲ್ಲ. ನನ್ನ ವಾರ್ಡಲ್ಲಿ ಯು ಜಿ ಡಿ ಮತ್ತೆ ಕುಡಿಯೋ ನೀರು ಎರಡು ಜಾಯಿಂಟ್ ಆಗಿ ಹೋಗ್ತಾ ಇದೆ. ನಾನು ನನ್ನ ಸ್ವಂತ ದುಡ್ಡು ಖರ್ಚು ಮಾಡಿ ನಲವತ್ತಿಂದ ಐವತ್ತು ಸಾವಿರ ರೂಪಾಯಿ ಆ ಪೈಪ್ ಲೈನ್ ನ ಸೆಟ್ರೇಟ್ ಮಾಡ್ಬೇಕಂತ ಎಷ್ಟೋ ಪ್ರಯತ್ನ ಮಾಡಿದ್ದೀನಿ. ಒಂದು ಕಡೆ ಸೆಟ್ ಆಗಿದೆ, ಇನ್ನ ನನ್ನಿಂದ ಕಂಡುಹಿಡಿಯಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಎಲ್ಲ ಯು ಜಿ ಡಿ ಸಿಲ್ಟಪ್ ಆಗಿ ತುಂಬೋಗಿದೆ. ಚಿತ್ರದುರ್ಗದಲ್ಲಿ ಒಂದು ಘಟನೆ ಆಗಿತ್ತು ಟೂ ಮಂತ್ಸ್ ಬಿಫೋರ್, ಆರು ಜನ ತೀರೋದ್ರು, ಎಲ್ಲ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ರು. ಅದನ್ನ ಈ ಊರಲ್ಲಿ ಏನನ್ನೋ ನನಗೆ ಸದ್ಯಕ್ಕೆ ಕಾಣಿಸ್ತಾ ಇದೆ. ಅಂತ ಒಂದು ಘಟನೆ ಆಗಬಾರ್ದಂತ ನಾನು ದೇವರ ಹತ್ರ ವಿನಂತಿ ಮಾಡ್ಕೊಳ್ತೀನಿ. ಹಂಗೇನ ಆಗ್ಬಿಟ್ಟು ಯಾರನ್ನ ಜನಗಳಿಗೆ ತೊಂದರೆ ಆದ್ರೆ ಇದು ಎಲ್ಲಿ ಹೋಗಿ ಮುಟ್ತದಂತ ಗೊತ್ತಿಲ್ಲ. ಇವತ್ತು ನಾನು ನಗರಸಭೆಗೂ ವಿನಂತಿ ಮಾಡ್ತೀನಿ, ಮಾನ್ಯ ನಮ್ಮ ಶಾಸಕರು ರೂಪಾ ಮೇಡಮ್ ಅವ್ರಿಗೂ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಯು ಜಿ ಡಿ ವ್ಯಾಪ್ತಿಯಲ್ಲಿ ಬರೋ ಎಲ್ಲಾ ವಾರ್ಡ್ಗಳ ಸದಸ್ಯರನ್ನ ಕರ್ಕೊಂಡು ವಾಟರ್ ಬೋರ್ಡ್ ಅಧಿಕಾರಿ, ಕಾಂಟ್ರಾಕ್ಟ್ ಮಾಡಿರೋ contractor plus A N C agency plus ನಗರಸಭೆ ಸೇರ್ಕೊಂಡು ಸ್ಪೆಸಿಫಿಕ್ ಆಗಿ ಇದಕ್ಕೆ ಒಂದು ಅರ್ಧ ದಿವಸ ಒಂದ್ ದಿವಸ ಟೈಮ್ ಕೊಟ್ಟು ಆ ರಿವೈವ್ ಮಾಡಿಲ್ಲ ಅಂತ ಹೇಳಿದ್ರೆ ನಾನಂತೂ ಬೇರೆ ತರ ಯೋಚನೆ ಮಾಡ್ತಾ ಇದ್ದೀನಿ. ಅದು ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೋತ, ಇದನ್ನ ಯಾರು ಬಂದ್ಬಿಟ್ಟು ಒಂದು ಥ್ರಿಟನಿಂಗ್ ಇನ್ನೊಂದು ತಗೊಳ್ಳೋದು ಬೇಡ. ಇವತ್ತು ಇನ್ನ ಎರಡು ವರ್ಷ ಎರಡೂವರೆ ವರ್ಷ ಇದೆ, ನಾನು ಸದಸ್ಯನಾಗಿ ಇರ್ತೀನಿ. ಆಮೇಲೆ ನಾನು ಕಂಟೆಸ್ಟ್ ಮಾಡಿಲ್ಲ ನನ್ನ ಮನೆಗೆ ನಾನು ಇರ್ತೀನಿ. ಬಟ್ ಇದಕ್ಕೆ ಈ ಯು ಜಿ ಡಿಯಿಂದ ಬರೋ ತೊಂದರೆ ಆ ಫೋರ್ಕಾಸ್ಟ್ನ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ವಾಟರ್ ಬೋರ್ಡು ಸೀರಿಯಸ್ ಇಲ್ಲ, ನಗರಸಭೆನೂ ಸೀರಿಯಸ್ ಇಲ್ಲ. ಮತ್ತೆ ನಾನು ಯಾರ ಮೇಲೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ನೀವು ಏನ್ ಫೋಟೋಸ್ ತೋರಿಸಿದ್ರೋ ಇದು ಬೇರೆ ಎರಡು ಬಿಟ್ಟಿದ್ದು ನನಗೆ ತೋರಿಸಿದ್ರಿ. ನೀವು ಎಲ್ಲಾ ಬಿಟ್ಟು ಓಪನ್ ಮಾಡ್ಬಿಟ್ಟು ನೋಡ್ಬಿಟ್ರೆ ನಿಮಗೆ ಅಯ್ಯೋ ಹಿಂಗ್ ಹಿಂಗಿದಾರ ಅಂತ ಹೇಳ್ಬಿಟ್ಟು ನಿಮ್ಗೆ ಅಷ್ಟು ಬೇಜಾರಾಗೋಗ್ತದೆ. ಅವ್ರು ವಾಟರ್ ಬೋರ್ಡ್ ಅವ್ರು ಏನ್ ಮಾಡ್ತಾರೋ ಮಾಡ್ಲಿ, ಅವ್ರು ಮಾಡಿಲ್ಲ ಅಂದ್ರೆ ನಾಳೆನೋ ನಾಡಿದ್ದು ನಮ್ಮ ವಾರ್ಡಿಂದ ಎಲ್ಲಾ ಜನಗಳನ್ನ ಕರ್ಕೊಂಡು ಸ್ಟ್ರೈಟು ನಗರಸಭೆ ಮುಂದೆನೋ ಇಲ್ಲಾಂದ್ರೆ ವಾಟರ್ ಬೋರ್ಡ್ ಮುಂದೆನೋ ಒಂದು ಧರಣಿ ಮಾಡ್ಬೇಕಂತ ಇದ್ದೀನಿ. ನೋಡೋಣ ಅವ್ರು ಏನ್ ಕ್ರಮ ತಗೋತಾರೆ. ಇವತ್ತಿಗೆ ಮೂರನೇ ದಿವಸ ಅವ್ರದ್ದು ಮುಗೀತದೆ. ನಮ್ಮ ಪೌರಾಯುಕ್ತರಿಗೂ ಹೇಳಿದ್ದೀನಿ, ಇದು administration issue. But U G ಡಿಯಲ್ಲಿ ಮಾಡಿರೋ ಇವರು ಷಡ್ಯಂತ್ರ, ಇವರು ಯು ಜಿ ಡಿಯಲ್ಲಿ ಮಾಡಿರೋ ಕರಪ್ಷನ್, ಇವರು ಯು ಜಿ ಡಿಯಲ್ಲಿ ಮಾಡಿರೋ ಕಳಪೆ ಕಾಮಗಾರಿ, ಅದರ ಬಗ್ಗೆ ಎಲ್ಲಾ ಮಾಹಿತಿ ನಾನು ಒಂದೊಂದಾಗಿ I T L ಆಗಿ ತಗೊಳ್ತಾ ಇದ್ದೀನಿ. ಸದ್ಯದಲ್ಲೇ ಈ ಹಗರಣನ ಬಯಲು ಮಾಡ್ತೀನಿ. ನಾನಂತೂ ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಕ್ಕೂ ನಾನು ಬಗ್ಗಂಗಿಲ್ಲ, ತಗಂಗಿಲ್ಲ. ಅದು ಯಾರಿಗನ ತೊಂದರೆ ಬರಲಿ, I am least bothered. ನಾನಿರೋದು ಸಾರ್ವಜನಿಕರಿಗೆ, ನಮ್ಮ ಓಟ್ ಹಾಕಿ ಗೆಲ್ಸಿರೋ ಸಾರ್ವಜನಿಕರಿಗೆ ನನ್ನ ಯೋಗ್ಯತೆಗೆ ಏನು ಕೆಲಸ ಆಗ್ತದೋ ಅದನ್ನ ಮಾಡೋದು ನನ್ನ ಜವಾಬ್ದಾರಿ. ಯಾವತ್ತು ನನ್ನಿಂದ ಆಗಿಲ್ವೋ ನನ್ನ ಸಿಸ್ಟಮ್ ಇಷ್ಟೇ, ಪರ್ಫಾರ್ಮ್ ಆರ್ ಪೆರಿಶ್. ನೋಡೋಣ.